Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ನಿಜವಾಗ್ಲೂ ಯಾವ ಊರು, ಈ ಶಾಲೆ ಯಾವ ತಾಲೂಕು ಅಥವಾ ಈ ಗ್ರಾಮ ಹೇಗಿದೆ ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ಶಾಲೆಯಲ್ಲಿ ಕಲಿಕೆ ಹೇಗಿದೆ ಸರ್ಕಾರಿ ಶಾಲೆಯಲ್ಲಿ ಅಂದರೆ, ಇವತ್ತು ಕನ್ನಡಿಯಲ್ಲಿ ಯಾವ ರೀತಿ ಪ್ರತಿಬಿಂಬ ಕಾಣುತ್ತೆ ಅದೇ ಥರ ಮಕ್ಕಳಲ್ಲಿ ಕೂಡ ಇವತ್ತು ಆ ಪ್ರತಿಬಿಂಬ ಕಾಣಬೇಕು. ಶಿಕ್ಷಣ ಕೊಟ್ಟಿದ್ರೆ ಹಂಗೆ ಕೊಡಬೇಕನ್ನೋ ದೃಷ್ಟಿಯಿಂದ.
ತ್ರಿಭುಜದ ವಿಧಗಳು. ಇದರಲ್ಲಿ ತ್ರಿಭುಜ ಎಂದರೆ ಮೂರು ಸಮರೇಖಾಗತವಲ್ಲದ ಬಿಂದುಗಳನ್ನು ಸೇರಿಸಿದಾಗ ಉಂಟಾಗುವ ಆಕೃತಿಗಳನ್ನು ತ್ರಿಭುಜ ಎಂದು ಮೂರು ವಿಧ: ಸಮದ್ವಿಬಾಹು ತ್ರಿಭುಜ, ಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ.
ಸಮಾನ ದೂರದಲ್ಲಿ ಎಲ್ಲ ಬಿಂದುಗಳ ನಡುವೆ ವೃತ್ತ. ತ್ರಿಜ್ಯ: ವೃತ್ತ ಪರಿಧಿಯ ಮೇಲಿನ ಯಾವುದೇ ಬಿಂದುವನ್ನು ಕೇಂದ್ರ ಬಿಂದುವಿಗೆ ಸೇರಿಸುವ ರೇಖಾಖಂಡವೇ ವೃತ್ತದ ತ್ರಿಜ್ಯ.
ಬಹುಶಃ ನೋಡಿ, ಶಾಲೆಯಲ್ಲಿ ನಾನು ಭಾಳಷ್ಟು ವಿಸಿಟ್ ಮಾಡಿದಾಗ ಏನೇನು ಸ್ಪೆಷಲ್ ನಿಮ್ಮ ಶಾಲೆಯಲ್ಲಿ? ಸರ್, ನಾವು ಶೈಕ್ಷಣಿಕ ಪ್ರವಾಸ ಮಾಡಿಸಿದ್ವಿ, ಹಂಪೆ ತೋರಿಸಿದ್ವಿ, ತಾಜ್ ಮಹಲ್ ತೋರಿಸಿದ್ವಿ ಅಂತ. ಆಮೇಲೆ ಯಾವ ಥರ ತೋರಿಸಿದ್ರಿ? ಎಲ್ಲ ತೋರಿಸ್ತಾರೆ, ಕ್ಯಾಲೆಂಡರ್ ಹಾಕ್ತಾರೆ, ಎಲ್ಲ ಡಿಸೈನ್ಸ್ ಬಿಡಿಸಿದ್ವಿ ಸರ್ ಅಂತೇಳಿ. ಸ್ನೇಹಿತರೆ, ಈ ಶಾಲೆಯಲ್ಲಿ ಒಬ್ಬ ಶಿಕ್ಷಕಿ ಮಾಡಿರ್ತಕ್ಕಂಥದ್ದು ಇದು ಅದ್ಭುತ. ಆದರೂ ಕೂಡ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕೂಡ ಇಷ್ಟೆಲ್ಲ ಕೇರ್ ತಗೊಂಡು ವಿಜ್ಞಾನದ ಬಗ್ಗೆ ಭಾಳಷ್ಟು ಆಸಕ್ತಿ ವಹಿಸಿ, ಬರೀ ಆಸಕ್ತಿ ವಹಿಸಿ ಅಲ್ಲ, ಇವತ್ತು ಪ್ರಶಸ್ತಿ ಕೂಡ ಬಂದಿದೆ ಇದರಲ್ಲಿ. ನಾನು ನಿಮಗೆ ತೋರಿಸ್ತೀನಿ. ಭಾಳಷ್ಟು ವಿಜ್ಞಾನದ ಬಗ್ಗೆ ಇಲ್ಲಿ ಅವಾರ್ಡ್ ಕೂಡ ಬಂದಿರತಕ್ಕಂಥದ್ದು, ಸ್ಕೂಲ್ ಅವಾರ್ಡ್. ಸರ್ಕಾರಿ ಶಾಲೆಯಲ್ಲಿ ಏನೋ ಓದಿರ್ತಕ್ಕಂಥ ಭವಿಷ್ಯ ಇಲ್ಲ ಅಂತ ಮಕ್ಕಳಿಗೆ ಹೇಳ್ತಿರಲ್ಲ, ನೋಡಿ ಇದು.
ಶಿವ ತಾನು ರೊಟ್ಟಿ ಕೊಡುವ ಸರ್ವಜ್ಞ.
ಪ್ರಥಮ ಚಿಕಿತ್ಸೆ ಬಾಕ್ಸ್ ಕೂಡ ಈ ಶಾಲೆಯಲ್ಲಿದೆ. ಸ್ನೇಹಿತರೆ, ಇವತ್ತು ಸಂಡೂರು ಭಾಗದಲ್ಲಿ CKಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನಿದ್ದೇನೆ.
ಈಗ ಇಂಪ್ರೂವ್ ಐತೆ ಸರ್. ಈಗ ಅವಾಗ ಅಷ್ಟೊಂದು ಇದ್ದಿಲ್ಲ, ಈಗ ಇಂಪ್ರೂವ್ ಆಗೈತೆ ಒಂದು ಸ್ವಲ್ಪ.
ಹಾಂ, ನೀವು ಓದಿರ್ತಕ್ಕಂಥ ಕೊಠಡಿ ಯಾವ್ದು ಇಲ್ಲಿ ಶಾಲೆ ಇತ್ತಲ್ಲ?
ಶಾಲೆ ಆ ಕಡೆ ಇದು ಹಂಚಿನ ಶಾಲೆ ಇತ್ತು ಸರ್.
ಹಾಂ,
ಈಗ ಇವು ಇದ್ದಿಲ್ಲ, ಇವು ಇದ್ದಿಲ್ಲ ಸರ್.
ಇದು ಯಾವ್ದು ಇದ್ದಿಲ್ಲ? ಹಾಂ ಹಾಂ ಹಾಂ
ಅವಾಗ ನಾವು ಸಣ್ಣರಿದ್ದಾಗ ಅಲ್ಲಿ ಅದು ಹಂಚಿನ ಶಾಲೆ ಅವು ಇದ್ವು, ಎರಡು ಇದ್ವು.
ಹಾಂ, ಬೇಕಾದ್ರೆ ಇದು ಸ್ವಲ್ಪ ಹಳೆ ಕಟ್ಟಡ ಕಾಣ್ತು ಕೊಠಡಿ ಇದು.
ಹಾಂ ಸರ್.
ಬಹುಶಃ ಏನು ಸರ್ ಇದು ವ್ಯವಸ್ಥೆ ಇದು?
ಮೊನ್ನೆ BO ಸಾಹೇಬರು ಬಂದಿದ್ದರು ಸರ್, ಇಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದರು ಸರ್. ಇಂಜಿನಿಯರ್ ZP CO ಸಾಹೇಬರು ಸಹಿತ ಇಲ್ಲಿ ಒಂದು ಟೀಮನ್ನು ಕಳಿಸಿದ್ದಾರೆ ಸರ್. ಅದಕ್ಕೆ ಸಂಬಂಧಪಟ್ಟಂಥ ಲೆಟರ್ಗಳು ಸಹಿತ ನಮ್ಮ HM ಸಾರು, ನಮ್ಮ SDM sir ಸೇರಿಕೊಂಡು ಅದಕ್ಕೆ ನಮಗೆ ಹೊಸ ಬಿಲ್ಡಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸರ್. ಈಗ ಆಲ್ರೆಡಿ ಅವರು ಪಾಸಿಟಿವ್ ಆಗಿ ಹೇಳೋಗಿದ್ದಾರೆ ಸರ್. ಎಲ್ಲ ಒಂದು ನಕ್ಷೆ ಸಹಿತ ತಗೊಂಡು ಅಳತೆ ಸಹಿತ ತೊಗೊಂಡು ಹೋಗಿದ್ದಾರೆ.
ಹ್ಞೂ
ಅತಿ ಶೀಘ್ರದಲ್ಲಿ ಮಾಡಿದರೆ ಹುಡುಗರಿಗೆ ಭಾಳ ಅನುಕೂಲ ಆಗ್ತದೆ ಸರ್ ನಮಗೆ.
ಹ್ಞೂ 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 ಹ್ಞೂ
ಈಗ ಯಾಕಂದರೆ ನಮಗೆ ಸ್ಟಾಕ್ ರೂಮ್ ಇಲ್ಲ ಸರ್, ಸೈನ್ಸ್ ಲ್ಯಾಬ್ ಇಲ್ಲ, ಸ್ವಲ್ಪ ಸ್ಥಳಾವಕಾಶದ ಭಾಳ ಕೊರತೆ ಇದೆ ಸರ್.
ಹ್ಞೂ
ಬೇಗ ಈಗ ಒಂದೊಂದು ಸ್ವಲ್ಪ ಮಾಡಿಕೊಂಡು ಸ್ವಲ್ಪ ಫಸ್ಟ್ ಸೇರಿ ಸೆಕೆಂಡ್ ಸೇರಿ ಮಾಡ್ಕೊಂಬಿಟ್ರೆ ಭಾಳ ಅನುಕೂಲ ಆಗ್ತದೆ ಸರ್.
ಹ್ಞೂ.
ಬಿಲ್ಡಿಂಗ್ ಕೊರತೆ ಇದೆ ಸರ್ ನಮಗೆ.
ಅಂದರೆ ಸರ್, ಈಗ ರೀಸೆಂಟಾಗಿ ಈ ಕೊಠಡಿಯಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಏನೆಲ್ಲ ತೊಂದರೆ ಆಗ್ತಾ ಇದೆ ಕೊಠಡಿ ಈ ಮಳೆ ಪಳೆ ಬಂದರೆ ಅಂತ?
ಈಗೇನಿಲ್ಲ ಸರ್, ಡಿಸ್ಟರ್ಬೆನ್ಸ್ ಸ್ವಲ್ಪ ನಮಗೆ ಇದಾಗ್ತದೆ ಸರ್ ಬೆಳಕಿಂದ ಒಂದು. ಯಾಕಂದರೆ ಸ್ವಲ್ಪ ಇದು ಹಳೆ ಬಿಲ್ಡಿಂಗ್ ಆಗಿರೋದ್ರಿಂದ ಸ್ವಲ್ಪ ಮಳೆ ಬಂದರೆ ಸ್ವಲ್ಪ ರೋಸ್ ನಮಗೆ ಸೋರ್ತಾ ಇದೆ ಸರ್. 15 ವರ್ಷ ಮೇಲ್ಪಟ್ಟಾಯ್ತು ಸರ್. ಅದನ್ನ ಈಗ ಆಲ್ರೆಡಿ ನಾವು ಹೇಳಿದ್ದೀವಿ. ರೇಟಿಂಗ್ನಲ್ಲಿ ಸಹಿತ ನಮ್ಮ HM sir, SDM sir ಕೊಟ್ಟಿದ್ದಾರೆ ಸರ್ ಊರವರು. ಹಂಗಾಗಿ ಅವರು ಮಾಡಿ ಶೀಘ್ರದಲ್ಲೇ ಮಾಡ್ತೀವಿ ಅಂದ್ರೆ ಸರ್. ಆ ಉದ್ದೇಶಕ್ಕೆ ನಮ್ಮ HM sir ಈಗ ಅದನ್ನ ಬೆಳಕಿನ ವ್ಯವಸ್ಥೆ ಸ್ವಲ್ಪ CC ಕ್ಯಾಮ್ರಾನ ಸ್ವಲ್ಪ ಬಿಟ್ಟಿದ್ದೀವಿ ಸರ್. ಅದನ್ನ ಮತ್ತೆ ಹೊಸ ಬಿಲ್ಡಿಂಗ್ ಬರ್ತದೆ ಅಂತ ಉದ್ದೇಶಕ್ಕೆ ನಾವು ಬಿಟ್ಟಿದ್ದೀವಿ ಅದನ್ನ ಸರ್.
ಇಲ್ಲಿ ತಮ್ಮ ಒಂದು ಮುಖ್ಯ ಪದರ ಬಗ್ಗೆ ಏನು ಅನಿಸಿಕೆ ಇದೆ?
ಸರ್, ನಮಗೆ ಈ ವಿಚಾರದಲ್ಲಿ ಹೇಳ್ಬೇಕಂದ್ರೆ ಯಾವುದೇ ಕೊರತೆ ಇಲ್ಲ ಸರ್. ಯಾಕಂದರೆ ನಮಗೆ ತರಗತಿಗೆ ಸಂಬಂಧಪಟ್ಟಂತೆ ಅಥವಾ ಇನ್ನೊಂದು ಏನೋ ಒಂದು ಮಕ್ಕಳಿಗೆ ವಿನೂತನವಾಗಿ ಏನೋ ಮಾಡಬೇಕು ಅಂದ್ಕೊಂಡಾಗ ಅಥವಾ ಇನ್ನೊಂದು ಏನೋ ಹೊಸ ಆಲೋಚನೆ ಇಟ್ಕೊಂಡು ನಾವು ಈ ಥರ ಮಾಡ್ತೀವಿ ಅಂತ ನಾವು ಸರ್ಗೆ ಕೇಳಿದಾಗ ಸೊ ಅವರು ಖಂಡಿತವಾಗಿ ಅದ್ರ ಬಗ್ಗೆ ಧನಾತ್ಮಕವಾಗಿ ಹೇಳ್ತಾರೆ. ಸೊ ಅವ್ರದ್ದೇ ಆದ ಕೆಲವೊಂದು ಐಡಿಯಾಸ್ ಕೂಡ ನಮಗೆ ಕೊಡ್ತಾರೆ, ಇದು ಈ ಥರನೂ ಮಾಡ್ಬೋದು ಅಂತ ಸಹ ಹೇಳಿದ್ದಾರೆ ಕೆಲವೊಂದು ಕಡೆ. ಸೊ ಅವರ ಒಂದು ಸಜೆಷನ್ಸ್ ಕೂಡ ತಗೊಂಡು ನಾವು ನಮ್ಮದೇ ಆದ ಒಂದು ಐಡಿಯಾಸ್ ಇಟ್ಕೊಂಡು ಸೊ ಅದನ್ನು ಮಾಡಿ ಕಾರ್ಯರೂಪಕ್ಕೆ ತಂದು ಮಕ್ಕಳಿಗೆ ಅದನ್ನ ಎಫೆಕ್ಟಿವ್ ಆಗಿ ಟೀಚ್ ಮಾಡೋದಕ್ಕೆ ನಮಗೆ ಸಾಧ್ಯ ಆಗಿದೆ ಸರ್.
ಹ್ಞೂ
ಸರ್. ಮತ್ತು COAPT ಹೇಳ್ಕೊಡ್ತೀವಿ, ಇವು ಮತ್ತು ರಗಸದ ಹೇಳ್ಕೊಡ್ತೀವಿ ಸರ್. ಅ ಆ, ಇ ವರ್ಣಮಾಲೆ ಎಲ್ಲ ಹೇಳ್ಕೊಡ್ತೀವಿ ಸರ್. ಮತ್ತು ಇದು ಆಟ ಕೂಡ ಆಡಿಸ್ತೀವಿ ಸರ್.
ಹ್ಞೂ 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 ಹ್ಞೂ
ಕೆರೆ ದಡ ಅವೆಲ್ಲ ಆಡ್ತೀವಿ ಸರ್. ಮತ್ತು ಕೆಲವೊಂದು ಇಲಾಖೆಯಿಂದ ಬಂದಿರತಕ್ಕಂಥ ಕಾರ್ಡ್ಸ್ಗಳು ಉಪಯೋಗಿಸ್ಕೊಂಡು ಅವ್ರಿಗೆ ಅವು ಕಲಿಸ್ತೀವಿ ಸರ್. ಅವು ಆ್ಯಕ್ಟಿವಿಟೀಸು ಮಾಡಿಸ್ತೀವಿ ಸರ್.
ಬಡ ಮಕ್ಕಳು ಜಾಸ್ತಿ ಇದ್ದಾರೆ, ಚೆನ್ನಾಗಿ ಕಲಿಸ್ಬೇಕನ್ನೋದು ನನ್ನ.
ಪ್ರಾರ್ಥನೆಯಲ್ಲಿ ಸರ್ ನಾವು ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತೀವಿ ಸರ್. ಬೆಳಗ್ಗೆ ಒಂದು 5 ಮಿನಿಟ್ಸಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಇರುತ್ತೆ.
ಹ್ಞೂ
ನೆಕ್ಸ್ಟು ಪಂಚಾಂಗ ಪಠಣ ಹೇಳ್ತಾರೆ, ಮತ್ತು ಸಾಮಾಜಿಕ ಸಪ್ತಪಾತಕಗಳು ಹೇಳ್ತಾರೆ ಸರ್.
ಹ್ಞೂ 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 ವಿಜ್ಞಾನ ವಿಭಾಗದಲ್ಲಿ ಪ್ರಶಸ್ತಿ ಬಂದಿದ್ದು, ಪ್ಲಸ್ ನೀವೇನು ಕಾಸ್ಟ್ಯೂಮ್ಸ್ ಬಳಸಿದ್ದೀರ, ನಿಜವಾಗ್ಲೂ ಇಲ್ಲಿ ಲ್ಯಾಬ್ ಇಲ್ಲ ಅಥವಾ ಇಲ್ಲದಿದ್ದರೂ ಕೂಡ ಒಂದು ಸಮಸ್ಯೆ ಇಲ್ದೇ ನೀವು ನೋಡ್ಕೊಂಡಿದ್ದೀರ.
ಹಾಂ ಸರ್, TLMs. ಹೌದು ಸರ್. ಹಾಂ
ಏನು ವಿಜ್ಞಾನದಲ್ಲಿ ಏನು ಸಮಸ್ಯೆ ಆಗ್ತಾಯಿದೆ ಇಲ್ಲಿ?
ಸರ್, ವಿಜ್ಞಾನದಲ್ಲಿ ನನಗೆ ಮೇನ್ ಸಮಸ್ಯೆ ಆಗ್ತಿರೋದು ಪ್ರಯೋಗಾಲಯ ಇದೆ ಸರ್. ಯಾಕಂದರೆ ನಾವು ಪ್ರತಿ ವರ್ಷ ವಿಜ್ಞಾನ ದಿನಾಚರಣೆನೂ ಸೆಲೆಬ್ರೇಟ್ ಮಾಡ್ತೀವಿ ಮತ್ತು ಗಣಿತ ದಿನಾಚರಣೆನೂ ಸೆಲೆಬ್ರೇಟ್ ಮಾಡ್ತೀವಿ. ಅವಾಗ ಮಕ್ಕಳಿಂದನೇ ನಾವು TLMಸ್ನ ಮಾಡಿಸ್ತೀವಿ ಸರ್. ಎಲ್ಲಾನು ನಾನೇ ಮಾಡಲ್ಲ ಸರ್ ಅವಾಗ. ಸೊ ಮಕ್ಕಳು ನನ್ನ ಹೆಲ್ಪ್ನ ತೊಗೊಂಡ್ಬಿಟ್ಟು ಅವರೂ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ಎಲ್ಲದನ್ನು ನನಗೆ ಇಡೋಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ರೂಮ್ ಇಲ್ಲ ಸರ್ ಆ್ಯಕ್ಚುಲಿ. ಸೊ ಅವನ್ನೆಲ್ಲ ನಾನು ಏನು ಮಾಡ್ತೀನಿ, ಒಂದು ಬಾಕ್ಸಲ್ಲಿ ಪ್ರಿಸರ್ವ್ ಮಾಡಿ ಇಡ್ತಿದ್ದೀವಿ. ಯಾಕೆ ಅಂದರೆ ಇವತ್ತೆಲ್ಲ ನಾಳೆ ನಮ್ಮ ಶಾಲೆಗೂ ಇನ್ನೂ ಸ್ವಲ್ಪ ರೂಮ್ ಸ್ಯಾಂಕ್ಷನ್ ಆಗ್ತವೆ. ಅವಾಗ ಸರ್ ಹೇಳಿದ್ದಾರೆ ಪ್ರಯೋಗಾಲಯ ಮಾಡಿಸ್ಕೊಟ್ಟೆ ಕೊಡ್ತೀನಮ್ಮ ಅಂತ. ಸೊ ಅವಾಗ ನಾನು ಅವನ್ನೆಲ್ಲಾನು ಪ್ರದರ್ಶನಕ್ಕೆ ಇಡೋಣ, ಅವಾಗ ಎಲ್ರಿಗೂ ಬಂದವ್ರಿಗೂ ತೋರಿಸ್ಬೋದು. ಮತ್ತು ಎಲ್ಲ ಪ್ರತಿ ವರ್ಷ ಅದನ್ನೇ ಮಾಡೋದು ತಪ್ಪುತ್ತಲ್ಲ ಸರ್. ಒಂದ್ಸಲ ಮಾಡಿ ಇಟ್ಬಿಟ್ರೆ ನಾವು ಪ್ರತಿ ವರ್ಷ ಅದನ್ನೇ ಯೂಸ್ ಮಾಡ್ಬೋದು. ಮತ್ತು ಮಕ್ಕಳಲ್ಲಿರೋ ಎಲ್ಲ ಪ್ರತಿಭೆಗಳು ಹೊರಗೆ ಬರ್ತವೆ ಸರ್. ಎಲ್ಲಾನು ಟೀಚರ್ಸೇ ಮಾಡಿಬಿಟ್ರೆ ಮಕ್ಕಳಲ್ಲಿ ಏನು ಟ್ಯಾಲೆಂಟ್ ಇದೆ ನಮಗೆ ಗೊತ್ತಾಗಲ್ಲ. ನಾನು ಏನಾದರೂ ಒಂದು ಕಾನ್ಸೆಪ್ಟ್ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಯಾವ ರೀತಿ TLMನ ಮಾಡಬೇಕು ಅಂತ ನಾನು ಗೈಡೆನ್ಸ್ ಕೊಟ್ಟರೆ ಸಾಕು, ಅವರೇ ಮಾಡ್ಕೊಂಡು ಬರ್ತಾರೆ. ಸೊ ಅದನ್ನೆಲ್ಲ ನಾವು ಪ್ರಿಸರ್ವ್ ಮಾಡಿ ಇಡಬೇಕು. ಅವ್ರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರ್ತಾರೆ. ಸೊ ಅದನ್ನೆಲ್ಲ ಪ್ರಿಸರ್ವ್ ಮಾಡೋಕ್ಕೆ ನನಗೊಂದು ಪ್ರಯೋಗಾಲಯದ ಅವಶ್ಯಕತೆ ಇದೆ. ಮತ್ತು ಕಿಟ್ ಕೊಟ್ಟಿದ್ದಾರೆ ಸರ್, ಸೈನ್ಸ್ ಕಿಟ್ಟು ತುಂಬ ಚೆನ್ನಾಗಿದೆ. ಕೆಲವೊಂದು ಮೆಟೀರಿಯಲ್ಸ್ ಅದರಲ್ಲಿ ಎಕ್ಸ್ಪೈರ್ಡ್ ಆಗ್ಬಿಟ್ಟವು ಸರ್. ಸೊಲ್ಯೂಷನ್ಸ್ ಇದೆ, ಅಯೋಡಿನ್ ಸೊಲ್ಯೂಷನ್ನು, ಪ್ರೋಟೀನ್ ಟೆಸ್ಟ್ ಮಾಡೋಕ್ಕೆ ಸೊಲ್ಯೂಷನ್ಸ್ ಇದೆ, ಅದ್ರಲ್ಲಿ ಸ್ವಲ್ಪ ಎಕ್ಸ್ಪೈರಿ ಆಗಿದೆ. ಸೊ ಇನ್ನೂ ಒಂದು ಕಿಟ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಸರ್.
ಈ ಮಕ್ಕಳೆಲ್ಲ ದೊಡ್ಡ ದೊಡ್ಡ ನಮ್ಮ ಕೈಯಾಗ ಕಲ್ತಿರೋವೆಲ್ಲ ದೊಡ್ಡ ದೊಡ್ಡ MSc, ಆಮೇಲೆ MSW ಅವು ಇವೆಲ್ಲ ಕಲಿತು ಆಮೇಲೆ ಕೆಲವೊಂದು ಪೋಸ್ಟ್ ಆಫೀಸ್ನಲ್ಲಿ ಜಾಬ್ ಮಾಡ್ತಾಯಿದಾರೆ ಸರ್.
ಹ್ಞೂ
ಹಂಗಾಗಿ ಅವನ್ನೆಲ್ಲ ನೋಡಿದರೆ ನಮಗೆ ಭಾಳ ಖುಷಿ ಅನಿಸ್ತದೆ ಸರ್.
ಹ್ಞೂ
ನಾವು ಕಲಿಸಿರ್ತಕ್ಕಂಥ ಮಕ್ಕಳು ಆ ಒಂದು ಉನ್ನತ ಜಾಬ್ನಲ್ಲಿ ಅದಾವಲ್ಲ ಅನ್ನೋ ಒಂದು ಖುಷಿ ಸರ್.
ಈ ಒಂದು ಮುಖ್ಯೋಪಾಧ್ಯಾಯರ ಸ್ಥಾನದಲ್ಲಿರ್ತಕ್ಕಂಥ ಯರಿಸ್ವಾಮಿ ಅವರು ಬಹುಶಃ ಒಂದು ಗ್ರಾಮೀಣ ಭಾಗದಲ್ಲಿ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಒಂದು ಸಂಡೂರು ಭಾಗದಲ್ಲಿ ಗುಂಡಳ್ಳಿ ಗ್ರಾಮ, ಗುಂಡಳ್ಳಿಗೆ ಈಗಲೂ ಹೋಗಿ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಆ ಒಂದು ಚಿತ್ರಣ ಹಳ್ಳಿದು. ಬಹುಶಃ ಈ ಹಳ್ಳಿಯಲ್ಲಿ ಯಾವ ಒಂದು ಸೌಲಭ್ಯ ಇಲ್ಲದೆ ಇರ್ತಕ್ಕಂಥ ಹಳ್ಳಿ, ಇಲ್ಲಿ ಯಾರು ಓದಿದ್ರೆ ಏನಾಗ್ತಾರಪ್ಪ ಅನ್ನೋಷ್ಟ್ರ ಮಟ್ಟಿಗೆ ಒಂದು ಕನಸು ಅನ್ಕೊಂಡ್ಬಿಡ್ಬೇಕು. ಅಂಥದ್ರಲ್ಲಿ ಕೂಡ ಇವತ್ತು ಅಂಥ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಇವತ್ತು ಒಂದು ಶಿಕ್ಷಕರ ಹುದ್ದೆಯಲ್ಲಿ ಆದರೂ ಕೂಡ 2 ಬಾರಿ CK ಹಳ್ಳಿಗೆ ವರ್ಗಾವಣೆ ಆಗಿ ಇಲ್ಲಿ ಸೇವೆ ಸಲ್ಲಿಸ್ತಕ್ಕಂಥದ್ದು.
ಎಷ್ಟು ದಿವಸ ಇರ್ತೀವಿ ಅನ್ನೋದಕ್ಕಿಂತ ಇದ್ದಷ್ಟು ದಿನದಲ್ಲಿ ನಾವು ಏನು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ ಅಂತಕ್ಕಂಥದ್ದು ಭಾಳ ಮುಖ್ಯ ಇಲ್ಲಿ. ಹಾಗಾಗಿ ನನಗೆ ಪ್ರತಿ ಒಂದು ನನ್ನ ಮನಸ್ಸಿನಲ್ಲಿರ್ತಕ್ಕಂಥದ್ದು ಯಾವ ನನ್ನ ವೃತ್ತಿಯನ್ನು ನಾವು ಫಸ್ಟ್ ಗೌರವಿಸ್ಬೇಕು. ಯಾರು ವೃತ್ತಿಯನ್ನು ಗೌರವಿಸ್ತಲ್ಲೋ ಆ ವೃತ್ತಿಗೆ ಅವರು ಅನರ್ಹರಂತ.
ಹ್ಞೂ ಹ್ಞೂ
ಹಂಗಾಗಿ ಅದರಲ್ಲಿ ನಮ್ಮ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಶ್ರೇಷ್ಠ ಶ್ರೇಷ್ಠ ವೃತ್ತಿ ಇದು. ಇದನ್ನು ನಾವು ಯಾವುದೇ ರೀತಿಯಿಂದ ಬೇರೆ ಹುದ್ದೆಗಳಿಗೆ ಹೋಲಿಕೆ ಮಾಡಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಯಾರಾದರೂ ಒಂದು ಪ್ರಶ್ನೆ ಮಾಡಿದರೆ ಟೀಚರಾಗಿ ಇಂಥ ಕೆಲಸ ಮಾಡ್ತಾರಪ್ಪ ಅಂತಕ್ಕಂಥ ಒಂದು ಇದು ಬರುತ್ತೆ. ಹಾಗಾಗಿ ನಾನು ಎಲ್ಲ ಶಿಕ್ಷಕರಲ್ಲಿ ನಮ್ಮ ಶಿಕ್ಷಕ ವೃತ್ತಿಗೆ ಯಾರೂ ಅಗೌರವ ಬರೋ ರೀತಿಯಲ್ಲಿ ನಡ್ಕೋಬೇಡ್ರಿ ಅಂತಕ್ಕಂಥದ್ದನ್ನು ನಾನು ಪ್ರತಿಯೊಬ್ಬ ಶಿಕ್ಷಕರಿಗೂ ಪ್ರತಿಯೊಂದು ಸಭೆಯಲ್ಲೂ ಹೇಳ್ತಾ ಇರ್ತೇನೆ ಸರ್. ಹಾಗಾಗಿ ನನ್ನ ವೃತ್ತಿ, ನಾನು ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸ ನನ್ನದು. ಸಮಾಜದಲ್ಲಿ ಒಳ್ಳೆಯದನ್ನು ಬಿತ್ತಕ್ಕಂಥದ್ದು ನನ್ನ ವೃತ್ತಿಯ ಕೆಲಸ. ಇಡೀ ಸಮಾಜವನ್ನು ಬದಲಾವಣೆ, ಒಳ್ಳೆಯ ಒಂದು ವಿಚಾರಗಳನ್ನು ತರ್ತಕ್ಕಂಥದ್ದು ನನ್ನ ಕೆಲಸ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ನಾವು ಇಲ್ಲಿ ಯಾರಿಗೂ ಹಂಚಿಕೊಂಡು ಕೆಲಸಕ್ಕೆ ಮಾಡ್ತಕ್ಕಂಥದ್ದಲ್ಲ, ನಮ್ಮ ಆತ್ಮಸಾಕ್ಷಿಗಾಗಿ ಕೆಲಸವನ್ನು ಮಾಡ್ಬೇಕು. ನಾವು ಆತ್ಮ ವಂಚನೆ ಮಾಡ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಶಿಕ್ಷಕ ವೃತ್ತಿ ಅಂದ ತಕ್ಷಣ ಬರ್ತಕ್ಕಂಥದ್ದು ನಮಗೆ ಫಸ್ಟ್ನೇದಾಗಿ ಸಮಯ ಪಾಲನೆ. ಫಸ್ಟು ಎಲ್ಲರೂ ನೋಡ್ತಕ್ಕಂಥದ್ದು ಶಿಕ್ಷಕರು ಸರಿಯಾಗಿ ಶಾಲೆಗೆ ಬರ್ತಾ ಇದ್ದಾನಲ್ಲ, ಯಾರು ಡಿಪಾರ್ಟ್ಮೆಂಟವರು ಯಾವ ಟೈಮಿಗೆ ಬರ್ಬೋದು ಹೋಗ್ಬೋದು. ಆದರೆ ಶಿಕ್ಷಕನಾಗಿರ್ತಕ್ಕಂಥವನು 10 ನಿಮಿಷ ಲೇಟಾಗಿ ಬಂದರೆ ಒಂದು ಸಮಾಜದ ಕಣ್ಣು ಆ ಶಿಕ್ಷಕನ ಮೇಲೆ ಇರುತ್ತೆ. ಹಾಗಾಗಿ ನಾನು ನಮ್ಮ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಹಿತ ನಾನು ಮೊದಲನೇ ಹೇಳ್ತಕ್ಕಂಥದ್ದು, ನಿಮ್ಮದು ಬೇರೆ ಏನೇ ಕೆಲಸ, ಸರ್ಕಾರಿ ಕೆಲಸ, ನಮ್ಮ ಕೆಲಸವನ್ನು ನಾವು ಏನಿದೇವಲ್ಲ ನಮ್ಮ ಟೈಮನ್ನು ನಮ್ಮ ಸ್ವಂತ ಕೆಲಸಕ್ಕೆ ಒಂದು 10 ನಿಮಿಷವನ್ನು ವೇಸ್ಟ್ ಉಪಯೋಗಿಸಬೇಡ್ರಿ. ಬಟ್ ಮನೆ ಕೆಲಸವನ್ನು ಅರ್ಧ ಗಂಟೆ ಹೆಚ್ಚಿದ್ರು ಸಹಿತ ಆ ಅರ್ಧ ಗಂಟೆ ಕೆಲಸ ಬಿಡುವುದೇ ನಮ್ಮ ಶಾಲೆ ಕೆಲಸಕ್ಕೆ ಉಪಯೋಗಿಸಿರಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಮುಖ್ಯವಾಗಿ ನಮ್ಮ ಇಲ್ಲಿ ಬಂದ ನಂತರನೇ ಫಸ್ಟು ಶಿಸ್ತು, ಸ್ವಚ್ಛತೆ ಮತ್ತು ಸಮಯ ಪಾಲನೆ. ಇದಾದ ನಂತರ ಇವು ಬಂದು ಅಂದರೆ ಆಟೋಮೆಟಿಕ್ಕಾಗಿ ಮಕ್ಕಳಲ್ಲಿ ಕಲಿಕೆಯ ಗುಣ ಬರುತ್ತೆ. ಕಲಿಕೆ ಆಗ್ಬೇಕಂದ್ರೆ ಈ ಗುಣಗಳಿಲ್ಲ ಅಂದರೆ ಆ ಕಲಿಕೆಗೆ ಹಿನ್ನಡೆ ಆಗುತ್ತೆ. ಆ ದೃಷ್ಟಿಯಿಂದ ನಾನು ಮೊದಲನೇದಾಗಿ ಹೇಳ್ತಕ್ಕಂಥದ್ದು ಆ ವಿದ್ಯಾರ್ಥಿಗಳಲ್ಲಿ ಸ್ವಚ್ಛತೆ, ಶಿಸ್ತು, ಸಮಯ ಪಾಲನೆ. ಕೆಲವೊಂದು ಈ ಗೋಡೆ ಬರಹದ ಬಗ್ಗೆ ಸ್ವಲ್ಪ ಕೇಳಿದಾಗ ಈ ವಿಚಾರಗಳು ನನ್ನ ತಲೆಯಲ್ಲಿವೆ. ಇದಾದ ನಂತರ ಗ್ರಾಮ ಪಂಚಾಯಿತಿಯಲ್ಲಿ ಹೋದಾಗ ನಾನು ಒಂದು ಸಾಮಾನ್ಯ ಸಭೆಯಲ್ಲಿ ಮಾತಾಡಿದಾಗ ನಮ್ಮ ಗ್ರಾಮಕ್ಕೆ ಅಂದ ಚಂದ, ಶಾಲೆಗೆ ಅಂದ ಚಂದ ಮಾಡಿಕೊಡ್ಬೇಕು, ಆಮೇಲೆ ಒಂದು ಲ್ಯಾಪ್ಟಾಪು ಒಂದು ಪ್ರಿಂಟರ್ ಕೊಡಬೇಕು ನಮಗೆ ಅಂತೇಳಿ ಹೇಳಿದಾಗ ಅಲ್ಲಿ PDOರು ಅವ್ರು ಏನು ಮಾಡಿದರು, ಸರ್ ನೀವು 4 ಜನ ಸದಸ್ಯರಿದ್ದಾರೆ, ಅವ್ರನ್ನ ಒಪ್ಪಿಸ್ರಿ, ನಾವು ಮಾಡಿಸ್ತೀವಿ ಅಂತ ಹೇಳಿದರು. ಅವಾಗ ಹೇಳಿದಾಗ ಎಲ್ಲರನ್ನ ಕರ್ಕೊಂಡೋಗಿ ಆ ಮಾತನ್ನು ಒಪ್ಪಿಸಿದೆ. ಆ ಒಪ್ಪಿಸಿದ ತಕ್ಷಣ ಬಂದು ನಾನು ಬೇರೆ ಕಡೆ ಶಾಲೆಯಲ್ಲೆಲ್ಲ ಮಾಡಿರ್ತಕ್ಕಂಥ ವೀಡಿಯೋಸ್ ಎಲ್ಲ ತೊಗೊಂಡು ಅವ್ರಿಗೆ ಹಾಕ್ಬಿಟ್ಟು ನಮ್ಮ ಶಾಲೆ ಆಕರ್ಷಣೀಯವಾಗಿರಬೇಕು, ಮಕ್ಕಳು ಯಾರೇ ಅಧಿಕಾರಿಗಳು ಬಂದರೆ ಒಂದು 5 ನಿಮಿಷ ಶಾಲೆ ಮುಂದೆ ನಿಂತ್ಕೊಂಡು ನೋಡ್ಬೇಕು ಆ ಶಾಲೆನ ಅಂದ ಚಂದವನ್ನು, ಅಲ್ಲಿರ್ತಕ್ಕಂಥ ಒಂದು ಸುಭಾಷಿತಗಳು ಕೇಳಿಬಿಟ್ಟು ಅವ್ರ ಮನಸ್ಸು ಪರಿವರ್ತನೆ ಆಗಬೇಕು. ಆ ರೀತಿಯಲ್ಲಿ ನಾವು ಮಾಡ್ತಕ್ಕಂಥದ್ದನ್ನು ಅಂದ್ಕೊಂಡಿದ್ದೆ. ಅದರಲ್ಲಿ ಒಂದು ಲ್ಯಾಪ್ಟಾಪ್ ಅಂತಕ್ಕಂಥದ್ದನ್ನು ಮೊನ್ನೆ ಈಗ ಒಂದು ತಿಂಗಳ ಕಡೆ ಹಿಂದೆ ಗ್ರಾಮ ಪಂಚಾಯತಿಯವರು ತಂದು ಕೊಟ್ಟಿದ್ದಾರೆ ಲ್ಯಾಪ್ಟಾಪನ್ನು. ನಮಗೆ ಪ್ರಿಂಟರ್ ಅವಶ್ಯಕತೆ ಇದೆ. ಇವತ್ತಿನ ದಿವಸದಲ್ಲಿ ಸರ್ಕಾರಿ ಕೆಲಸ ಕಾರ್ಯಗಳು ಪ್ರತಿದಿನವೂ ನಮಗೆ ಪ್ರಿಂಟರು ಜೆರಾಕ್ಸ್ ಮಿಷನ್ ಅವಶ್ಯಕತೆ ಇದರಿಂದ ಅದು ಮಾಡ್ರಿ ಅಂತೇಳಿ ಹೇಳಿದಾಗ ಅವ್ರು ಮಾಡ್ತೇನೆ ಅಂತ ಹೇಳಿದಾರೆ. ಈ ದೃಷ್ಟಿಯಲ್ಲಿ ನಾನು ಆ ವಿಚಾರಕ್ಕೆ ಇದನ್ನು ಬಿಟ್ಟಿದ್ದೀನಿ ಹೊರತು ಈಗಾಗಲೇ ಹಿಂದೆ ಕಾಳಿಂಗೇರಿ ಶಾಲೆಯಲ್ಲಿ ನಾನಿದ್ದಾಗಲೇ ನಾನು ಮಾಡಿ ಬಂದೀನಿ. ನೀವು ಅಕಸ್ಮಾತ್ ಹೋದಾಗ ಆ ಅಂದ ಚಂದ ಬರವಣಿಗೆ, ರೈಟಿಂಗ್ಸ್, ಇವನ್ ಇಂಗ್ಲೀಷು ಇವನ್ ಕನ್ನಡ ಎಲ್ಲವನ್ನು ಮಾಡಿಸಿದ್ದೀನಿ. ಇಲ್ಲಿ ಅದಕ್ಕೆ ಮಲ್ಲೇಶಪ್ಪ ಅಂತೇಳಿ ಮೇಷ್ಟ್ರು ಇದ್ದಾರೆ. ಅವರು ಈ ಹಿಂದೆ ಹಿರೇಕೆರೆಯಲ್ಲಿ ಮಾಡ್ತಾಯಿದ್ರು. ಹಿಂದೆ ಇರ್ತಕ್ಕಂಥ ನಮ್ಮ ಮಲ್ಯಪ್ಪ ಮೇಷ್ಟ್ರಿಗೆ ಹೇಳಿದ್ದೆ. ಅವರಿಗೆ ಒಂದು 2-3 ಸಾರಿ ಸರ್ ರಜದ ಟೈಮ್ನಲ್ಲಿ ಅನುಕೂಲ ಮಾಡ್ಕೊಂಡು ನಾನು ಬರ್ತೀನಿ ಸರ್, ಬಂದ್ಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳು ರೈಟಿಂಗ್ ಏನಿದಾವ ನಾನು ಅವನ್ನೆಲ್ಲ ಮಾಡಿಸ್ಕೊಟ್ಟು ಅಂತೇಳಿ ಹೇಳಿದಾರೆ. ನೀವು ಹೇಳಿರ್ತಕ್ಕಂಥ ವಿಚಾರ ನನ್ನ ತಲೆಯಲ್ಲಿ ಇದೆ, ಆದರೆ ಅದು ಟೈಮಿಗೆ ಸಮಯಕ್ಕೆ ಸರಿಯಾಗಿ ಆಗಿಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ಅದು ನಮ್ಮ ಗಮನಕ್ಕಿದೆ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ IR ಅಕ್ಕಿ ಸಾರ್ ಅವರ ಮತ್ತು ಕೋರ್ಡಿನೇಟ್ರು ಶರಣಬಸಪ್ಪ ಸಾರ್ ಅವರು ಹಾಗೂ ಶ್ರೀಧರ್ ಮೂರ್ತಿ ಸಾರ್ ಅವರ ಪಾತ್ರ ಕೂಡ ಭಾಳಷ್ಟು ಇದೆ. ಅವರು ಏನು ನಮ್ಮ ಮೀಟಿಂಗ್ಗಳಲ್ಲಿ ಹೇಳ್ತಾ ಇರ್ತಾರ ಅವುಗಳನ್ನು ಚಾಚೂ ತಪ್ಪದೆ ನಾನು ನಮ್ಮ ಶಿಕ್ಷಕರಿಗೆ ಇಲ್ಲಿ ಹೇಳ್ತೇನೆ. ನಮ್ಮ ಅಕ್ಕಿ ಸಾರ್ ಅವರು ಒಂದು ಮಾತು ಹೇಳ್ತಾರೆ, ನೀವು ಪ್ರತಿಯೊಂದು ಓದೋ ಕೆಲಸ ಎಲ್ಲಿ ಇರ್ತೀರಿ ಅಲ್ಲಿ ಪ್ರತಿಯೊಂದು ಮನೆಯಲ್ಲಿ ನಿಮ್ಮ ಹೆಜ್ಜೆ ಗುರುತುಗಳು ಮೂಡಬೇಕು, ಅಂದರೆ ನಿಮ್ಮನ್ನು ನೆನಪಿಟ್ಕೊಳ್ಬೇಕು ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಹಾಗಾಗಿ ಅವ್ರದ್ದು ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತು. ಅವರೊಬ್ಬರು ಕ್ರಾಂತಿಕಾರಿ ಶಿಕ್ಷಣವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ, ಒಂದು ಬದಲಾವಣೆ, ಕ್ರಾಂತಿಕಾರಿ ಬದಲಾವಣೆ ಅಂತಲೇ ಹೇಳ್ಬೋದು. ಅಷ್ಟು ಆಸಕ್ತಿಯಿಂದ ಯಾವುದೇ ಕೆಲಸ ಕಾರ್ಯಗಳಿರಲಿ ಅಷ್ಟೊಂದು ಮಾಡ್ತಾರೆ. ಹಾಗಾಗಿ ಅವರ ಆದರ್ಶದ ಒಂದು ಆ ಮಾತುಗಳು ಸಹಿತ ನನ್ನ ಈ ಒಂದು ಶಾಲೆಗೆ ಅಭಿವೃದ್ಧಿ ಆಗಲಿಕ್ಕೆ ಕಾರಣ. ಅದಾದ ನಂತರ ಇಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ SDMC ಅಧ್ಯಕ್ಷರು, ಸದಸ್ಯರು ಮತ್ತು ಊರಿನ ಮುಖಂಡರು ಮತ್ತು ಹಳೆಯ ವಿದ್ಯಾರ್ಥಿಗಳು ಯಾರೇ ಏನೇ ಬಂದರೂ ಸಹಿತ ಕೇಳಿದಾಗ, ಆಯ್ತು ಸರ್ ನಾವಿದ್ದೀವಿ, ನೀವೇನೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಿರಿ, ನಾವು ನಿಮ್ಮ ಸದಾ ನಮ್ಮ ಹಸ್ತ ನಿಮ್ಮ ಜೊತೆಗೆ ಇರುತ್ತೆ ಅಂತಕ್ಕಂಥ ಮಾತನ್ನು ಇಡೀ ಊರಿನವರು ಸಹಿತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮುಖ್ಯವಾಗಿ ಇಲ್ಲಿ ಈ ಏನೇ ಪಾತ್ರ ಈಗ ಹೇಳ್ತಾ ಇದ್ದಾರೆ ಅಂದರೆ ಇದಕ್ಕೆ ಯಾರೇ ಆಗಲಿ ಇಲ್ಲಿ ಸಿಬ್ಬಂದಿ ವರ್ಗ ಭಾಳ ಮುಖ್ಯ. ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ ನಾನೊಬ್ಬನೇ ಏನು ಸಾಧನೆ ಮಾಡೋಕ್ಕಾಗಲ್ಲ. ಶಿಕ್ಷಕರ ಸಹಕಾರ ಇದ್ದರೆ ಮಾತ್ರ ಏನು ಬೇಕಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ನಮ್ಮ ಶಿಕ್ಷಕರು ಯಾವತ್ತಿಗೂ ಯಾವ ಕ್ಷಣಕ್ಕೂ ಯಾವುದೇ ಸಮಯದಲ್ಲಿ ನನಗಿಲ್ಲಿ ಸಾರ್ 4:30 ಆಯ್ತು ಅಂತ ಯಾರೂ ಅನ್ನಲ್ಲ.
ಸರ್, ಇವತ್ತು ಭಾನುವಾರ ಇದೆ ಅಂತ ಯಾರೂ ಅನ್ನಲ್ಲ. ಯಾಕಂದ್ರೆ ರಜದ ಟೈಮ್ನಲ್ಲಿ ಸಹಿತ ತಮ್ಮ ಇಲಾಖೆ ಕೆಲಸ ಕಾರ್ಯಗಳಿದ್ದಾಗ ನಮಗೆ ಸ್ಪಂದಿಸ್ತಾ ನನ್ನ ಬೆನ್ನೆಲುಬಾಗಿ ನನ್ನ ಶಾಲೆಯ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.